Hi friends, welcome back to my YouTube channel. ಇದು ಹಬ್ಬದ ದಿನದ ಬ್ಲಾಗ್ ಆಗಿರುತ್ತೆ. ಉಗಾದಿ ಹಬ್ಬದ ದಿನ ನಾನು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ಬಿಟ್ಟು ಬಂದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಮ್ಮ ಮನೇಲಿ ನನ್ನ ತಂಗಿ ಅವರೆಲ್ಲ ಮನೇಲೆಲ್ಲ ರೆಡಿ ಮಾಡಿಕೊಂಡು ರಂಗೋಲಿ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿದ್ದಾಳೆ. ನಮ್ಮಮ್ಮ ಇಲ್ಲಿ ಒಬ್ಬಟ್ಟಿಗೆ ಸಹಿತ ರೆಡಿ ಮಾಡ್ಕೊಳ್ತಾ ಇದೆ. ಸಾರಿ ಫ್ರೆಂಡ್ಸ್, ಒಬ್ಬಟ್ಟಲ್ಲ, ಕರ್ಗಡುಬು. ಒಬ್ಬಟ್ಟೇನು ಮಾಡೋಕ್ಕೆ ಹೋಗಲಿಲ್ಲ. ನನ್ನ ತಂಗಿ ಕರ್ಗಡುಬೆ ಮಾಡೋಣ ಅಂದಿದ್ದಕ್ಕೆ ನಮ್ಮಮ್ಮ ಕರ್ಗಡುಬಿಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ನನ್ನ ತಂಗಿ ಅಲ್ಲಿ ಎಲೆ ಹೊಸ್ಕೊಡ್ತಾ ಇದ್ದಾಳೆ ಕರ್ಗಡುಬು ತುಂಬೋಕ್ಕೆ. ಈ ಕಡೆ ನಮ್ಮಮ್ಮ ತುಂಬಿಕೊಂಡು ಮಾಡ್ತಾಯಿದ್ದಾರೆ. ನಾನು ಮಾತ್ರ ಅವ್ರು ಏನೇನು ಮಾಡ್ತಾರೆ ಅದನ್ನು ವೀಡಿಯೋ ಮಾಡ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಕೂತಿದ್ದೀನಿ. ಇಲ್ಲಿ ನನ್ನ ಮಗ ಕರ್ಗಡುಬು ಮಾಡೋಕ್ಕೆ ಬಿಡಲ್ಲ, ಅವು ಹಿಟ್ಟೆಲ್ಲ ತೊಗೊಂಡು ತಿನ್ನೋದು, ಇಲ್ಲ ಆ ಕಡೆ ಈ ಕಡೆ ಎಸೆಯೋದು ಮಾಡ್ತಾನೆ ಅಂತ ನನ್ನ ತಂಗಿ ಮತ್ತು ನಮ್ಮಮ್ಮ ಇಬ್ಬರೇ ಮಾಡ್ತಾಯಿದ್ದಾರೆ. ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್ ಅವನು. ಕಿತಾಪತಿ ಅಂದರೆ ಕಿತಾಪತಿ ಆಗಿದ್ದಾರೆ. ಮಕ್ಕಳು ನಡೆಯೋಬೇಕಾದ್ರೆ ಒಂಥರ ಹಿಂಸೆ ಕೊಡ್ತಾರೆ, ಸೈಲೆಂಟಾಗಿ ಒಂಥರ ಹಿಂಸೆ ಹಿಂಸೆ ಕೊಡ್ತಾರೆ ಅವರು. ಅವ್ರು ಸ್ವಲ್ಪ ದೊಡ್ಡವರಾಗೋ ತನಕ ಹಂಗೇನೆ. ನಮ್ಮಮ್ಮ ಬೈತಾ ಇರ್ತೈತೆ, ಸುಮ್ಮನಿರು, ಅವ್ರು ದೊಡ್ಡವರಾಗೋ ತನಕ ಹಂಗೇನೆ, ನೀನೇನು ಕೆಲಸ ಮಾಡಬೇಡ, ಸುಮ್ಮನೆ ಆರಾಮಾಗಿ ರೆಸ್ಟ್ ತಗೋ ಅಂತ. ಆದರೆ ನನಗೆ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ ಫ್ರೆಂಡ್ಸ್, ಅವರೆಲ್ಲ ಕೆಲಸ ಮಾಡ್ಬೇಕಾದ್ರೆ ನಾನು ಮಾತ್ರ ಸುಮ್ಮನೆ ಕೂತ್ಕೊಂಡಿರಬೇಕು ಅಂತ. ನನಗೆ ಕೆಲಸ ಮಾಡಿದ್ರೆ ಒಂಥರ ಕಂಫರ್ಟಬಲ್ ಫೀಲ್ ಅನಿಸುತ್ತೆ, ಇಲ್ಲಾಂದರೆ ಬೇಜಾರಾಗ್ತೈತೆ, ಸುಮ್ಮನೆ ಹೋಗಿದ್ದು ಪ್ರಯೋಜನ ಆಗಲಿಲ್ಲ ಅಂತ. ಇವಾಗ ನಮ್ಮ ಮನೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ನಮ್ಮ ಮನೆ ನೋಡಿ ಕಮೆಂಟ್ ಮಾಡಿ. ನಮ್ಮ ಮನೆ ತುಂಬ ಸಿಂಪಲ್ಲಾಗಿದೆ. ಇಲ್ಲಿ ಮಾವಿನ ಎಲೆ ಎಲ್ಲ ಕಟ್ಬಿಟ್ಟು ರೆಡಿ ಮಾಡಿದ್ದಾರೆ. ಬಾಳೆದೆಲೆ, ಸಾರಿ ಫ್ರೆಂಡ್ಸ್, ಮಾವಿನ ಎಲೆ, ಬಾಳೆದೆಲೆ, ಬೇವಿನ ಸೊಪ್ಪು ಎಲ್ಲ ಕಟ್ಟಿ ರೆಡಿ ಮಾಡಿದ್ದಾರೆ. ಇವರು ನಮ್ಮ ಅಪ್ಪಾಜಿಯವರ ಅಪ್ಪ, ನನ್ನನ್ನು ಸಾಕ್ದವರು 5ನೇ ಕ್ಲಾಸ್ ತನಕ ನಮ್ಮ ಅಜ್ಜಿ ತಾತನೇ. ನಮ್ಮ ಅಜ್ಜಿ ಇಲ್ಲ, ನಮ್ಮ ತಾತ ಅಷ್ಟೇ ಇದ್ದಾರೆ. ನಮ್ಮ ತಾತಂಗೆ ಕಾಲು ಮುರಿದೋಗಿದೆ, ಹಂಗಾಗಿ ಅವರು ಮಂಚದ ಮೇಲೆ ಎಲ್ಲರೂ ಮಲಗಿಸಿದ್ರೆ ಇಳಿಯೋಕೆ ಕಷ್ಟ, ವಾಶ್ರೂಮ್ಗೆ ಹೋಗೋದೆಲ್ಲ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗಿಲ್ಲ, ಕೆಳಗಡೆನೇ ಇದ್ದಾರೆ. ಇಲ್ಲೇ ಮನೇಲಿ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್, ಅಡುಗೆ ಎಲ್ಲ ರೆಡಿ ಮಾಡಾಗಿದೆ. ಹಂಗಾಗಿ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಮತ್ತು ನಮ್ಮೂರಲ್ಲಿ ದೇವ್ರುಗಳಿಗೆಲ್ಲ ಎಡೆ ಕೊಟ್ಟು ಕಳಿಸ್ಬೇಕು. ನಮ್ಮ ಮನೇಲಿ ಎಷ್ಟು ದೇವ್ರ ಫೋಟೋ ಇದೆ ನೋಡಿ ಫ್ರೆಂಡ್ಸ್, ಒಂದೇ ಫೋಟೋ, ಎರಡು ಫೋಟೋ ಫ್ರೆಂಡ್ಸ್ ಇದು. ಅದರಲ್ಲೇ ಎಲ್ಲ ದೇವರು ಇರುತ್ತಲ್ಲ ಆ ಥರ ತೊಗೊಂಡಿದ್ದಾರೆ. ಇವರು ನಮ್ಮ ಅಜ್ಜಿ, ನನ್ನ ಫೇವ್ರೇಟ್ ಅಜ್ಜಿಯವರು. ಕರೆಕ್ಟಾಗಿ ತೋರ್ಸೋಕ್ಕೆ ಆಗಿಲ್ಲ, ಇನ್ನೊಂದು ತೋರಿಸ್ತೀನಿ. ಈ ಕಡೆ ನನ್ನ ನನ್ನ ತಂಗಿ ಮೊನ್ನೆ ಜಾತ್ರೆ ಆಯ್ತಲ್ಲ ನಮ್ಮೂರಲ್ಲಿ, ಹಂಗಾಗಿ ಅಲ್ಲಿ ಗೊಂಬೆ ತೊಗೊಂಬಂದು ಹಾಕ್ಕೊಂಡಿದ್ದಾಳೆ ಎರಡು. ನಮ್ಮ ಖುಷಿ ಅದ್ರಲ್ಲಿ ಆಟ ಆಡ್ತಾನೆ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಆಗಿತ್ತು, ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಂತ. ನಮ್ಮದು ಅಡುಗೆ ಮನೆ ಸ್ವಲ್ಪ ಕತ್ಲು ಕತ್ಲು ಥರ ಅನಿಸುತ್ತೆ ಫ್ರೆಂಡ್ಸ್. ಈ ಕಡೆ ಲೈಟಿಂಗ್ ಸ್ವಲ್ಪ ಎಳ್ಕೋಬೇಕು. ವೀಡಿಯೋ ಮಾಡ್ಬೇಕಾದ್ರೆ ಕತ್ಲು ಅನಿಸುತ್ತೆ, ನಾರ್ಮಲ್ ಎಲ್ಲ ಓಕೆ. ಇಲ್ಲಿ ಎಡೆ ಕೊಡೋಕ್ಕೆ ಅಂತ ಎಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹೊರಗಡೆ ಸತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ದೇವ್ರಿಗೂ ಎಡೆ ಕೊಟ್ಟು ಬರಬೇಕು, ಊರಲ್ಲಿ ದೇವಸ್ಥಾನಗಳಿದೆಯಲ್ಲ ಅದಕ್ಕೆಲ್ಲನೂ. ಅದಾದಮೇಲೆ ಹೊರಗಡೆನೂ ಈ ಕಡೆಯಿಂದನೂ ಒಂದು ಡೋರ್ ಇದೆ ಔಟ್ಸೈಡ್ ಹೋಗೋಕ್ಕೆ. ಇಲ್ಲೇನೆ ರಂಗೋಲಿ ಹಾಕಿದ್ದಾರೆ, ಕಲರ್ಸ್ ಎಲ್ಲ ಹಾಕಿಲ್ಲ. ಪಾಪ ಅವಳಿಗೆ ತುಂಬ ಕೆಲಸ ಇರೋದ್ರಿಂದ ಕಲರ್ಸ್ ಎಲ್ಲ ಹಾಕಿಲ್ಲ. ಕಲರ್ಸ್ ಹಾಕೋಕ್ಕೆ ನನ್ನ ಮಗ ಬಿಡಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಸೋಮವಾರ ಬೆಳಗ್ಗೆ ನಮ್ಮ ಅಣ್ಣವರೆಲ್ಲ ದೇವಸ್ಥಾನಕ್ಕೆ ಹೊರಟಿದ್ದಾರೆ ಫ್ರೆಂಡ್ಸ್, ತಿರುಪತಿಗೆ. ಹಾಗಾಗಿ ಅವ್ರಿಗೆ ಮಡ್ಲಕ್ಕಿ ಕೊಡಬೇಕಾಗಿತ್ತಂತೆ ನಮ್ಮಮ್ಮ. ಅದಕ್ಕೆ ನಮ್ಮನ್ನು ಕರ್ಕೊಂಡೋಗಿತ್ತು. ನಾವು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬಿಟ್ಟು ನಮ್ಮ ಅತ್ತಿಗೆಯವರಿಗೆಲ್ಲ ಮಡ್ಲಕ್ಕಿ, ನಮ್ಮ ದೊಡ್ಡಮ್ಮರಿಗೆ, ನಮ್ಮ ಅಣ್ಣವ್ರಿಗೆ ಎಲ್ಲರಿಗೂ, ಮಕ್ಕಳಿಗೆ ಎಲ್ಲರಿಗೂ ಬಟ್ಟೆ ಎಲ್ಲ ತೊಗೊಂಡೋಗಿದ್ವಿ ಫ್ರೆಂಡ್ಸ್. ಮೂರು ಜನಕ್ಕೂ, ನಮ್ಮ ಅತ್ತಿಗೆಯರು ಇಬ್ಬರಿದ್ದಾರೆ, ನಮ್ಮ ದೊಡ್ಡಮ್ಮ ಒಬ್ಬರು, ಅವರಿಗೆಲ್ಲ ಸ್ಯಾರಿ ತಗೊಂಡು ಹೋಗಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಬಂದ್ವಿ. ನಾವು ಹೊರಟಿದ್ವಿ, ಅವರೆಲ್ಲ ಬಾಯ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ನಮ್ಮ ದೊಡ್ಡತ್ತಿಗೆ, ಇವರು ದೊಡ್ಡತ್ತಿಗೆ, ಇನ್ನೊಬ್ಬರು ಅಲ್ಲಿ ನೈಟಿ ಹಾಕ್ಕೊಂಡಿದ್ದಾರಲ್ಲ, ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೈಟಿ ಹಾಕ್ಕೊಂಡಿದ್ದಾರಲ್ಲ ಕೈ ಕೈ ಸೊಂಟದ ಮೇಲೆ ಇಟ್ಕೊಂಡು, ಅವರು ಎರಡನೇ ಅತ್ತಿಗೆ. ಅವರಿಗೆ ನಾವು ಬಾಯ್ ಬಾಯ್ ಮಾಡಿ ಹೊರಟ್ವಿ. ಸಂಜೆ ನಾವು ಮನೆಗೆ ಬಂದಮೇಲೆ ಈಗ ಚಂದ್ರ ನೋಡೋಕ್ಕೆ ಮಕ್ಕಳು ಹೆಂಗೆ ಓಡೋಗ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಹಾಂ, ಹೋಗೋಣ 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 ಹೋಗೋಣ.
ನನಗಂತೂ ನೋಡೋಕೆ ಖುಷಿ ಬಿಡ್ತಾ ಇರಲಿಲ್ಲ, ಸುಮ್ಮನೆ ಮುಖ ಎಲ್ಲ ತಿರುಗ್ಸೋನು. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸಾರಿ ಫ್ರೆಂಡ್ಸ್, ನನ್ನ ಮಗ ಸೆಂಟ್ರಲ್ ಸೆಂಟ್ರಲ್ ಬಾಯ್ ಆಗ್ತಾ ಇದ್ದಾನೆ.
ಅಲ್ಲಿ.
ಅದಾದಮೇಲೆ ನಮ್ಮಮ್ಮ ಬ್ಲೌಸಲ್ಲೇ ಕೊಟ್ಟಿತ್ತಂತೆ. ಇದು ಬರೀ 250 ಬ್ಲೌಸು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಹೊಲ್ಕೊಡ್ತಾರೆ ನಮ್ಮೂರಲ್ಲಿ. ಅಲ್ಲಿ ಸುಮಕ್ಕ ಅಂತಿದ್ದಾರೆ, ಅವರು ಹೊಲಿತಾರೆ. ನನಗಂತೂ ಊರಿಗೆಲ್ಲ ಹೋಗಿ ಬಂದಿದ್ದಕ್ಕೆ ಫುಲ್ಲು ಟಯರ್ಡ್ ಆಯಿತು. ಸುಮ್ಮನೆ ಕುತ್ಕೊಬಿಟ್ಟಿದ್ದೀನಿ, ಏನು ಕೆಲಸ ಮಾಡಲಿಲ್ಲ ನಾನು. ನನ್ನ ಪಾಡಿಗೆ ನನಗೆ ಒಂಥರ ಮುಖ ಎಲ್ಲ ಡಲ್ಲಾದಂಗೆ ಆಗಿದೆ. ಖುಷಿನ ಎತ್ಕೊಂಡು ಸ್ವಲ್ಪ ದೂರ ಎಲ್ಲ ನಡೆದಾಡಿದ್ದಕ್ಕೆ. ಅದಕ್ಕೆ ನಮ್ಮ ಅಮ್ಮ ಅಷ್ಟೊತ್ತಿಗೆ ಮುದ್ದೆ ಎಲ್ಲ ಮಾಡಿ, ನುಗ್ಗೆಕಾಯಿ ಸಾಂಬಾರು ಮಾಡಿ, ರೈಸ್ ಮಾಡಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನೇನಿದ್ರು ಊಟ ಮಾಡ್ಕೊಂಡು ಮಲ್ಕೊಳೋದಷ್ಟೇ ಕೆಲಸ ನಮ್ಮದು. ಅಮ್ಮ ಮನೆಗೆ ಬಂದ್ರೇ ಅಷ್ಟು ಹೆಣ್ಮಕ್ಳು ಆರಾಮಾಗಿ ರೆಸ್ಟ್ ತೊಗೊತೀವಿ. ಅದೇ ಅತ್ತೆ ಮನೇಲಿದ್ದರೆ ಕೆಲಸ ಇದ್ದೇ ಇರುತ್ತೆ. ಎಷ್ಟು ಟಯರ್ಡ್ ಆದರೂ ಏನಾದರೂ ಮಾಡಲೇಬೇಕು. ನಮ್ಮಮ್ಮ ಪಾಪ ಖುಷಿಯಲ್ಲೇ ಎತ್ಕೊಂಡು ಓಡಾಡಿದ್ದೀನಿ ಅಂತ ನಮ್ಮಮ್ಮನೇ ಅಡುಗೆ ಮಾಡಿಕೊಟ್ಟಿದ್ದಾರೆ. ಒಬ್ಬಟ್ಟು ಸಾಂಬಾರು ಸತ ಇದೆ. ನಾವು ಇದನ್ನಿಷ್ಟು ಹಾಕ್ಕೊಂಡು ಬ್ಯಾಟಿಂಗ್ ಮಾಡಿದ್ರೆ ಮುಗೀತು, ರೈಸ್ ಸತ ರೆಡಿ ಇದೆ. ಇಲ್ಲಿಗೆ ಈ ಬ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ.